ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, Sujata bhat ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದಾವೆ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಹಂತೆ ಕಂತೆಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸೊ ಈ ಕುರಿತಾಗಿ ಒಂದಿಷ್ಟು ವಿಷಯವನ್ನು ಗಮನಿಸ್ತಾ ಹೋಗೋಣ. ಯಾವುದು ಸರಿ, ಯಾವುದು ತಪ್ಪು, ಅಂದಹಾಗೆ Sujata bhat ಏನು ಹೇಳಿದ್ರು, ಅದೇ ರೀತಿಯಾಗಿ ಈ ಒಂದು ಬಿಗ್ ಬಾಸ್ಗೂ ಮತ್ತು Sujata ಭಟ್ಗೂ ಏನಾದರೂ ಸಂಬಂಧ ಇದೆಯಾ, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇನ್ನು ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ನೇರವಾಗಿ ವಿಷಯಕ್ಕೆ ಬರೋದಾದರೆ, ಮೊನ್ನೆ ಅಷ್ಟೇ ಒಂದು Sujata bhat ಅವರನ್ನ ಒಂದು ನ್ಯೂಸ್ ಚಾನೆಲ್ದವರು ಇಂಟರ್ವ್ಯೂನ ಮಾಡ್ತಾರೆ. ಒಂದಿಷ್ಟು ವಿಷಯಗಳನ್ನು ಆ ಒಂದು ಮುದುಕಿ ಹಂಚ್ಕೊಳ್ತಾರೆ. ಅವರಿಗೆ ಯಾವ ರೀತಿಯಾದಂಥ ಮರ್ಯಾದೆಯನ್ನು ಕೊಡಬೇಕು ನನಗೆ ಗೊತ್ತಿಲ್ಲ. ಮೊದಲಿಗೆ ನಾನು ಇಲ್ಲಿ ಏನಾದರೂ ಒಂದು ವೇಳೆ ಗೌರವವನ್ನು ಕೊಡ್ತಾ ಇದ್ದೀನಿ ಅಂತ ಅಂದರೆ ಅದು ಅವರ ವಯಸ್ಸಿಗೆ ಮಾತ್ರ. ಆದರೆ ಆ ಒಂದು ವ್ಯಕ್ತಿತ್ವಕ್ಕೆ ನಿಜವಾಗಿಯೂ ಕೂಡ ಒಂದಿಷ್ಟು ಗೌರವವಿಲ್ಲ. ಯಾಕೆ ಅಂತಂದರೆ ಈ ಮುದುಕಿ ಮಾಡಿರ್ತಕ್ಕಂತಹ ಕುತಂತ್ರದ ಕೆಲಸಗಳು ಅಷ್ಟಿಷ್ಟೇನೂ ಅಲ್ಲ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಂದೊಂದು ಇರಲಿ ಅನ್ನೋ ರೀತಿಯಲ್ಲಿ ಬಂದು ಒಂದು ದೊಡ್ಡ ಪ್ರಕರಣದಲ್ಲಿ ಮೂಗು ತೋರಿಸಿ ಆ ಒಂದು ಪ್ರಕರಣದ ದಿಕ್ಕನ್ನೇ ಬದಲಾಯಿಸುವಲ್ಲಿ ಈ ಒಂದು ಮುದುಕಿಯ ಪಾತ್ರವೂ ಕೂಡ ಹೆಚ್ಚು ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಯಾವುದೋ ಒಂದು ananya bhat ವಿಚಾರವನ್ನು ಇಟ್ಕೊಂಡು ಬಂದು Ananya ಭಟ್ನ ಕ್ರಿಯೇಟ್ ಮಾಡಿ, ಸೊ ಮಗಳೇ ಇಲ್ಲದಿರುವಂಥ ಸನ್ನಿವೇಶ ಇದ್ದರೂ ಕೂಡ ಮಗಳಿದ್ಲು, ಅವಳು ಧರ್ಮಸ್ಥಳಕ್ಕೆ ಬಂದಿದ್ಲು, ಇಲ್ಲಿಂದ ಅಪಹರಣ ಆದ್ಲು, ಎಲ್ಲೋದ್ಲು ಗೊತ್ತಿಲ್ಲ, ನನ್ನ ಮೇಲೆ ಹಲ್ಲೆ ಆಯಿತು, ನಾನು ಮೂರು ತಿಂಗಳು ಕೋಮಾದಲ್ಲಿ ಇದ್ದೆ, ನೋಡಿ ನನ್ನ ತಲೆಗೆ ಗಾಯ ಆಗಿದೆ, ಈ ರೀತಿಯಾದಂತಹ ಒಂದಿಷ್ಟು ಸುಳ್ಳು ಆರೋಪಗಳನ್ನು ಮಾಡಿದ್ಲಲ್ಲ ಈ ಲಜ್ಜೆಗೆಟ್ಟ ಮುದುಕಿಗೆ ಏನು ಹೇಳಬೇಕು? ಮತ್ತೆ ಒಂದು ಬೇಡಿಕೆಗಳನ್ನು ಇಡ್ತಾ ಇದ್ದಾಳೆ. ಏನಂತಂದರೆ, ನನಗೆ ಒಂದು ಬಿಗ್ ಬಾಸ್ನಲ್ಲಿ ಅವಕಾಶಗಳು ಸಿಗಬೇಕು, ಅವಕಾಶ ಸಿಕ್ಕರೆ ನಾನು ಖಂಡಿತವಾಗಿಯೂ ಬಿಗ್ ಬಾಸ್ ಮನೆಗೆ ಹೋಗಿ ಬರ್ತೀನಿ, ಕೇವಲ ಒಂದು ದಿನಕ್ಕಾದರೂ ನಾನು ಹೋಗಿ ಬರ್ತೀನಿ ಅನ್ನೋ ರೀತಿಯಲ್ಲಿ ಈ ಮುದುಕಿ ಆ ಒಂದು ವಾಹಿನಿಯಲ್ಲಿ ಹೇಳಿರ್ತಕ್ಕಂತಹದ್ದು. ನೋಡಿ ಎಂತಹ ಆಸೆ ಇದೆ ಈ ಒಂದು ಮುದುಕಿಗೆ. ಒಂದು ಅರವತ್ತರ ಆಸುಪಾಸಿನಲ್ಲಿ ಅಥವಾ ಅರವತ್ತಕ್ಕೂ ಮೀರಿದಂತಹ ಒಂದು ಏಜಿನಲ್ಲಿ ಈ ಒಂದು ಮಹಿಳೆ ಇರುವಂಥದ್ದು ಅಥವಾ ಮುದುಕಿ ಇರುವಂಥದ್ದು. ಇವಳಿಗೆ ಮುದುಕಿ ಮುದುಕಿ ಅಂತ ಹೇಳ್ತಾ ಇದ್ದೀನಿ ಅಂದರೆ ನಿಜಕ್ಕೂ ನನಗೆ ಆಕ್ರೋಶ ಉಕ್ಕಿ ಬರ್ತಾ ಇದೆ. ಅವಳು ಮಾಡಿರುವಂತಹ ಗಣಂದಾರಿ ಕೆಲಸಕ್ಕೆ ಏನು ಮಾತನಾಡಿದ್ರು ಕೂಡ ಕಡಿಮೆನೇ ಅನ್ನೋ ಮಟ್ಟಕ್ಕೆ ಆಕ್ರೋಶ ಉಕ್ಕಿ ಬರ್ತಾ ಇದೆ. ಆದರೂ ಕೂಡ ಅವರ ಒಂದು ವಯಸ್ಸಿಗೆ ಮರ್ಯಾದೆಯನ್ನು ಕೊಟ್ಟು ಈ ರೀತಿಯಾಗಿ ಮಾತನಾಡ್ತಾ ಇದ್ದೀನಿ. ಇದರಿಂದ ಯಾರಿಗಾದರೂ ಬೇಜಾರಾಗಿದ್ರೆ ಕ್ಷಮೆ ಇರಲಿ. ಬದಲಿಗೆ ನಿಜವಾಗಿಯೂ ಒಂದು ಸೆನ್ಸಿಟಿವ್ ಕೇಸಲ್ಲಿ ಹುಚ್ಚರಂತೆ ಆಟವನ್ನು ಆಡೋದಕ್ಕೆ ಪ್ರಾರಂಭಿಸಿಬಿಟ್ಟಿದ್ಲಲ್ಲ ಈ ಲಜ್ಜೆಗೆಟ್ಟ ಮುದುಕಿ, ಇವಳ ಬಗ್ಗೆ ಏನ್ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಈಗ ಮತ್ತೆ ಕರ್ನಾಟಕದ ಹೆಸರಾಂತ ರಿಯಾಲಿಟಿ ಶೋ ಅಲ್ಲಿ ಒಂದು ಅವಕಾಶ ಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾಳೆ. ಸೊ ಈ ಒಂದು ಮುದುಕಿಯ ಬಗ್ಗೆ ನಿಮ್ಗೆ ಅನ್ಸುತ್ತೆ ವೈಯಕ್ತಿಕವಾಗಿ ಕಾಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಚಾನಲ್ನ ನೋಡ್ತಾ ಇದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.